ಕೊಂಡಿದ್ರು ಈ ಪ್ರಕರಣವನ್ನ ಹಳ್ಳ ಹಿಡಿಸ್ತಾರೆ ಅಂತ ಹೇಳಿ. ಬಹಳ ಪ್ರಭಾವಿ ದರ್ಶನ್ ಈ ಸರ್ಕಾರದಲ್ಲಿ ಕೆಲ ಮಂತ್ರಿಗಳ ಜೊತೆಯಲ್ಲೂ ಕೂಡ ಬಹಳ ಒಳ್ಳೆ ಕ್ಲೋಸ್ ರಿಲೇಶನ್ಶಿಪ್ ಇತ್ತು. ಇದೆಲ್ಲದ್ರ ನಡುವೆ ನೋಡಿ, ಪೊಲೀಸ್ ವಾಹನದಲ್ಲಿ ಪವಿತ್ರ ಗೌಡ ಕಣ್ಣೀರ್ ಹಾಕಿದ್ದಾರೆ. ಅಯ್ಯೋ ಹಿಂಗಾಯ್ತಲ್ಲ ಅಂತ ಪವಿತ್ರ ಕಣ್ಣೀರ್ ಹಾಕಿದ್ದಾರೆ. ಆಸ್ಪತ್ರೆಗೆ ಕರೆದೊಯ್ಯುವಾಗ ಪವಿತ್ರ ಗೌಡ ಕಣ್ಣೀರಿಟ್ಟಿದ್ದಾರೆ. ಆರೋಪಿಗಳನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಪೊಲೀಸರ ಪಡೆ ಕರೆ ತಂದಿದೆ. ಪೊಲೀಸ್ ವಾಹನದಲ್ಲಿ ಪವಿತ್ರ ಗೌಡ ಕಣ್ಣೀರ್ ಹಾಕಿದ್ದಾರೆ. ಕಣ್ಣೀರಿಡುತ್ತಾ ಚಿಂತೆಯಲ್ಲಿರುವ ಪವಿತ್ರ ಗೌಡ ಈ ಎಲ್ಲ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಸಂಪೂರ್ಣ ಕಹಾನಿಯ ಕಿಂಗ್ ಪಿನ್ A1 ಆರೋಪಿ ಪವಿತ್ರ ಗೌಡ ಅವರನ್ನ ಆಸ್ಪತ್ರೆಗೆ, ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದುಕೊಂಡು ಬರುವಾಗ ಅಯ್ಯೋ ಹಿಂಗಾಯ್ತಲ್ಲ ಅಂತ ಪವಿತ್ರ ಗೌಡ ಕಣ್ಣೀರ್ ಹಾಕಿದ್ದಾರೆ. ಮುಖಕ್ಕೊಂದು ಮಾಸ್ಕ್ ಹಾಕೊಂಡು ನಿನ್ನೆ ಮೊನ್ನೆ ನೋಡ್ಬೇಕು ಪವಿತ್ರ ಗೌಡ ಅವರು ಮುಗುಳ್ನಗ್ತಾ ಲಿಪ್ಸ್ಟಿಕ್ ಹಾಕೊಂಡು ನಗ್ನಗ್ತಾ ಏನು ಹಾಗೆ ಇಲ್ವೇನೋ ಅನ್ನೋ ರೀತಿಯಲ್ಲಿ ಬಂದ್ರು. ಆದ್ರೆ ಈಗ ಪವಿತ್ರ ಗೌಡ ಅವರಿಗೆ ಅರ್ಥ ಆಗಿದೆ ಪರಿಸ್ಥಿತಿ ಹೆಂಗಿದೆ ಅಂತೇಳಿ. ಬಹುತೇಕ ಈ ಆರೋಪಿಗಳು ಕೊಲೆ ಮಾಡಿರೋದು ಮತ್ತೆ ಸಿಕ್ಕಿರುವಂತಹ ಸಾಕ್ಷಿಗಳು ಇದೆಲ್ಲವೂ ಕೂಡ ಇವರೇ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಪೂರಕವಾಗಿರೋದ್ರಿಂದಾಗಿ ಈಗ ಪವಿತ್ರ ಗೌಡ ಅವರಿಗೆ ಅವಲೋಕನ ಆಗಿದೆ, ಆತ್ಮಾವಲೋಕನ ಮಾಡ್ಕೊಂಡಿದ್ದಾರೆ. ಪಾಪಕ್ಕೆ ಪ್ರಾಯಶ್ಚಿತ್ತ ಅನುಭವಿಸುವಂತಹ ಪರಿಸ್ಥಿತಿ ಈಗ ಪವಿತ್ರ ಗೌಡ ಸೇರಿದಂತೆ ದರ್ಶನ್ನ ಕೇಡಿ ಗ್ಯಾಂಗ್ಗೆ ಬಂದಿದೆ. ಈಗ ಕಣ್ಣೀರಿಟ್ರೆ ಏನು ಪ್ರಯೋಜನ? ಪವಿತ್ರ ಗೌಡ ನೋಡಿ, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದ ಅವರನ್ನ ಆಸ್ಪತ್ರೆಗೆ, ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದುಕೊಂಡು ಬರುವಾಗ ಮುಖಕ್ಕೆ ಮಾಸ್ಕ್ ಹಾಕೊಂಡು ಏನೂ ಗೊತ್ತಿಲ್ಲದ ಮಳ್ಳಿಯಂತೆ ಕೂತ್ಕೊಂಡು ಕಣ್ಣೀರಿಡ್ತಿರುವಂತ ದೃಶ್ಯವನ್ನ ನೋಡಿ. ರೇಣುಕಾ ಸ್ವಾಮಿ ಅವರ ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಅವರ ಪತ್ನಿ ಹೊಟ್ಟೆಯಲ್ಲಿ ಮಗುವನ್ನ ಹೊತ್ಕೊಂಡು ಗಂಡ ಇಲ್ಲ, ಗಂಡನನ್ನ ಚಿತ್ರ ಹಿಂಸೆ ಕೊಟ್ಟು ಈ ನರ ರಾಕ್ಷಸರು ಕೊಂದು ಹಾಕಿದ್ರು, ಎಸೆದಿದ್ರು, ಚಿತ್ರ ಹಿಂಸೆ ಕೊಟ್ಟಿದ್ರು. ನಾಳೆ ಹುಟ್ಟುವಂತ ಮಗುವಿಗೆ ಅಪ್ಪ ಅಂತ ಹೇಳಿ ಯಾರನ್ನ ತೋರಿಸೋದು ಅಂತ ಹೇಳಿ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಪರಮ ಪಾಪಿಗಳು ಇವತ್ತು ಅರೆಸ್ಟ್ ಆಗಿದ್ದಾರೆ. ಇವತ್ತು ಕಣ್ಣೀರ್ ಹಾಕಿದ್ರೆ ಏನು ಪ್ರಯೋಜನ? ಅವತ್ತು ಮಾಡಿದ್ದು ತಪ್ಪಾಯ್ತು ಅಂತ ಹೇಳಿ ಕಾಲಿನ ಬಳಿ ಕ್ಷಮೆ ಕೇಳಿದಾಗ ಒಂದು ಕ್ಷಣ ಕ್ಷಮಿಸಿದ್ದೀನಿ ಹೋಗು ಅಂತೇಳಿ ಬಿಟ್ಟು ಕಳಿಸಿದ್ರೆ ಇಷ್ಟು ದೊಡ್ಡ ಪ್ರಕರಣವೇ ಆಗ್ತಿರ್ಲಿಲ್ಲ. ಇವತ್ತು ಹೀಗೆ ಅನುಭವಿಸುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಪ್ರಾಯಶ್ಚಿತ್ತ ಪಡುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಆದ್ರೆ ಕಾಲ ಮೀರ್ ಹೋಗಿದೆ, ಮಾಡಿದ್ದಕ್ಕೆ ಅನುಭವಿಸಲೇಬೇಕು. ಪವಿತ್ರ ಗೌಡ ಕಣ್ಣೀರ್ ಹಾಕಿದ್ರೆ ಏನ್ ಪ್ರಯೋಜನ? ಇನ್ನಷ್ಟು ಮಾಹಿತಿಯೊಂದಿಗೆ ವಿಕ್ಟೋರಿಯಾ ಆಸ್ಪತ್ರೆಯಿಂದ ನಮ್ಮ ಕಲೀಗ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗೇಂದ್ರ ಬಾಬು, ಎಷ್ಟು ಜನ ಆರೋಪಿಗಳನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಾರೆ? ಪವಿತ್ರ ಗೌಡ ಕಣ್ಣೀರ್ ಹಾಕಿದ್ದಾರಂತೆ, ಆತ್ಮಾವಲೋಕನ ಆಯ್ತಾ ಅವರಿಗೆ? ಹೇಗೆ ನಾಗೇಂದ್ರ ಬಾಬು?
ಈ ಆತ್ಮಾವಲೋಕನ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಬಿಡಿ. ಯಾಕೆ ಅಂತಂದ್ರೆ ರಿಮ್ಯಾಂಡ್ ಕಾಪಿನಲ್ಲಿ ಏನೆಲ್ಲ ಅಂಶಗಳು ಉಲ್ಲೇಖ ಆಗಿದೆ, ಇವತ್ತು ಜಗಜ್ಜಾಹೀರಾಗಿದೆ. ಈ ಪ್ರಕರಣದಲ್ಲಿ ಇವತ್ತು A1 ಆರೋಪಿ ಆಗಿರ್ಬೋದು, ನಾಳೆ ಅಥವಾ ನಾಡಿದ್ದರಲ್ಲಿ ಚೇಂಜಸ್ ಆಗ್ಬೋದು. ಆದ್ರೆ ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ ಅನ್ನೋದು ಹುಡುಕ್ತಾ ಹೋದಾಗ ಪವಿತ್ರ ಗೌಡ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಪ್ರಕರಣದಲ್ಲಿ 302 ಕೇಸಲ್ಲಿ A1 ಆರೋಪಿ ಆಗಿರುವಂತದ್ದು pavithra Gowda, A2 Darshan, ಹಾಗೆ A3 Pavan ಆಗಿದೆ. ಸೊ ಪ್ರಮುಖವಾಗಿ ಇವತ್ತು ನಾಳೆ ಕಸ್ಟಡಿ ಅಂತ್ಯ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಗೆ ಸುಮಾರು 8 ರಿಂದ 9 ಜನ ಆರೋಪಿಗಳನ್ನ ಕರೆದುಕೊಂಡು ಬಂದು ಅವರ ಮೆಡಿಕಲ್ ಚೆಕಪ್ ಅನ್ನ ಮಾಡಿಸಲಾಗ್ತದೆ ಎನ್ನುವ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ನಿನ್ನೆ ಪವಿತ್ರ ಗೌಡ ಆರೋಗ್ಯದಲ್ಲಿ ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಸ್ವಲ್ಪ ಏರುಪೇರಾಗಿತ್ತು. ತಕ್ಷಣ ವೈದ್ಯರನ್ನ ಕರೆಸಿ ಅಲ್ಲಿ ತಪಾಸಣೆಯನ್ನು ಕೂಡ ಮಾಡಲಾಗಿತ್ತು. ಆದ್ರೆ ಹೆಲ್ತ್ ಚೆಕಪ್ ಮಾಡಿದಾಗ ಅವ್ರಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತ ಅನಿವಾರ್ಯತೆ ಇದೆ ಅಂತೇಳಿ ನಿನ್ನೆ ಸಂಜೆ ಅವರನ್ನ ಮಲ್ಲತ್ತಹಳ್ಳಿ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಲ್ಲಿ ಅವರಿಗೆ ಅವಶ್ಯಕತೆ ಇರುವಂತಹ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗಿತ್ತು. ಇವತ್ತೇನಾದ್ರೂ ಅವರ ಆರೋಗ್ಯದಲ್ಲಿ ಏರುಪೇರು ಆಗಿತ್ತ ಅನ್ನುವ ಅನುಮಾನಗಳಿತ್ತು. ಆದ್ರೆ ಇವತ್ತು 9 ಜನ ಆರೋಪಿಗಳ ಜೊತೆಗೂಡಿ A1 ಆರೋಪಿ ಪವಿತ್ರ ಗೌಡನನ್ನ ಕರೆದುಕೊಂಡು ಬಂದಿರುವಂತ ಹಿನ್ನೆಲೆ ಗಮನಿಸಿದಾಗ ನಾಳೆ ಕಸ್ಟಡಿ ಅಂತ್ಯ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ಅವರ ಮೆಡಿಕಲ್ ಚೆಕಪ್ ಅಂದ್ರೆ ಜನರಲ್ ಮೆಡಿಕಲ್ ಚೆಕಪ್ ಅನ್ನ ಮಾಡಿಸ್ಬೇಕಾಗತ್ತೆ. ಒಮ್ಮೆ ಮೆಡಿಕಲ್ ಚೆಕಪ್ ಮಾಡಿಸಿದ ಮುಂದಿನ 48 ಗಂಟೆ ಕಾಲ ಅವ್ರಿಗೆ ಅವಕಾಶ ಇರುತ್ತೆ, ಅಂದ್ರೆ ಮೆಡಿಕಲ್ ಚೆಕಪ್ ನ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾಳೆ ಕಸ್ಟಡಿ ಅಂತ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಇವತ್ತು ಕರೆದುಕೊಂಡು ಬಂದು ಮೆಡಿಕಲ್ ಚೆಕಪ್ ಅನ್ನ ಮಾಡಿಸಲಾಗ್ತದೆ. ಕಳೆದ 20 ನಿಮಿಷಗಳಿಂದ ಮೆಡಿಕಲ್ ಚೆಕಪ್ ಅನ್ನ ಮಾಡಲಾಗ್ತದೆ ಎನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇರುವಂತಹ ಎಮರ್ಜೆನ್ಸಿ ಕೇರ್ ಸೆಂಟರ್ ಏನಿದೆ, ಆ ಒಂದು ಎಮರ್ಜೆನ್ಸಿ ಕೇರ್ ಸೆಂಟರ್ ನಲ್ಲಿ ಈಗ ಮೆಡಿಕಲ್ ಚೆಕಪ್ ಮಾಡ್ತಾ ಇರುವಂತದ್ದು. ಸುಮಾರು 8 ರಿಂದ 9 ಜನ ಆರೋಪಿಗಳನ್ನ ಕರೆದುಕೊಂಡು ಬರಲಾಗಿದೆ ಅನ್ನುವ ಮಾಹಿತಿ ಕೂಡ ಇದೆ. ಅಂದ್ರೆ ಇಲ್ಲಿ ಈಗ ಪೊಲೀಸರು ಆರೋಪಿಗಳನ್ನ ಕರೆದುಕೊಂಡು ಬರ್ತಾ ಇದ್ದಂತೆ ನಿಜಕ್ಕೂ ಕೂಡ ಎಷ್ಟು ಜನ ಜಮಾಯಿಸಿದ್ರು ಅಂತಂದ್ರೆ ಏನ್ ಆಗ್ತಾ ಇದೆ ಅಂತೇಳಿ ಅವರಲ್ಲಿ ಒಂದು ಕುತೂಹಲ ಇದ್ದೇ ಇರುತ್ತೆ. ಹಾಗಾಗಿ ಜನ ಈಗ್ಲೂ ಕೂಡ ಇಲ್ಲಿ ಜಮಾಯಿಸಿದ್ದಾರೆ. ನಮ್ಮ ಕ್ಯಾಮ್ರಾಮನ್ ಶಿವಗೆ ಹೇಳ್ತೀನಿ ಆ ಒಂದು ದೃಶ್ಯಗಳನ್ನ ಕೂಡ ತೋರಿಸೋದಕ್ಕೆ. ನೋಡಿ ಯಾವ ರೀತಿಗೆ ಜನ ಜಮಾಯಿಸಿದ್ದಾರೆ ಅಂತೇಳಿ. ಒಬ್ಬೊಬ್ರು ಬಂದು ಇಲ್ಲಿ ಮೊಬೈಲ್ಗಳಲ್ಲಿ ವಿಡಿಯೋಗಳನ್ನ ಮಾಡುವ ಕೆಲಸವನ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಪೊಲೀಸರು ಇಲ್ಲಿ ಕಂಟ್ರೋಲ್ ಅನ್ನ ಮಾಡೋದಕ್ಕೆ ಹರಸಾಹಸವನ್ನ ಕೂಡ ಪಡ್ತಾ ಇದ್ದಾರೆ.
ಅವಾಗ
ಎಲ್ಲರನ್ನೂ ಕೂಡ ಕ್ಲಿಯರ್ ಮಾಡುವಂತ ಕೆಲಸಕ್ಕೂ ಕೂಡ ಇಲ್ಲಿ ಮುಂದಾಗ್ತಾ ಇದ್ದಾರೆ. ಇನ್ನೂ ಒಂದು ಅರ್ಧ ಗಂಟೆ ಕಾಲ ಅವರಿಗೆ ಮೆಡಿಕಲ್ ಚೆಕಪ್ ಆಗುವ ಬಗ್ಗೆ ಒಂದಷ್ಟು ಮಾಹಿತಿ ಕೂಡ ಸಿಗ್ತಾ ಇದೆ. ಮೊದಲಿಗೆ ಇಲ್ಲಿಗೆ ಪವಿತ್ರ ಗೌಡಳನ್ನ ಕರ್ಕೊಂಡು ಬರ್ತಾ ಇದ್ದಂತೆ ದರ್ಶನ್ನೇ ಬಂದಿದ್ದಾರೆ ಅಂತೇಳಿ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ರು. ತಕ್ಷಣ ಪೊಲೀಸರು ಎಲ್ಲರನ್ನ ಕೂಡ ಕ್ಲಿಯರ್ ಮಾಡುವಂತ ಕೆಲಸಕ್ಕೆ ಮುಂದಾದ್ರು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆರೋಪಿಗಳ ಮೆಡಿಕಲ್ ಚೆಕಪ್ ಕೂಡ ಅಂತ್ಯ ಆಗುತ್ತೆ. ಅಂತ್ಯ ಆದ ಬಳಿಕ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಾರೆ. ಈ ನಡುವೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದ ಪವಿತ್ರ ಗೌಡ ಸೇರಿದಂತೆ ಇನ್ನುಳಿದ ಆರೋಪಿಗಳನ್ನ ಪೊಲೀಸ್ ವಾಹನದಲ್ಲಿ ಕೂರಿಸಿಕೊಂಡು ಬರುವಂತಹ ಸಂದರ್ಭದಲ್ಲಿ ಕಣ್ಣೀರನ್ನ ಹಾಕ್ತಾರೆ ರಂಜಿತ್.
yes, okay Nagendra Babu, thank.